ಚಿಕ್ಕ ಗ್ರಾಮವೊಂದು ಹಳ್ಳಿಯಾಚೆ ಹಚ್ಚ ಹಸುರಾಗಿತ್ತು. ಅಲ್ಲಿ ನದಿಯ ಕರಾವಳಿಯಲ್ಲಿ ಸುಂದರವಾದ ಹಳೆಯ ಮನೆ ಇತ್ತು. ಅದರಲ್ಲಿ ಲೀಲಾ ಮತ್ತು ಅವಳ ಅಜ್ಜಿ ವಾಸಿಸುತ್ತಿದ್ದರು. ಲೀಲಾ ತುಂಬಾ ಸುಂದರಿ, ಆದರೆ ಕಾಳಜಿ ಮತ್ತು ಮಮತೆಯಿಂದ ಕೂಡಿದ್ದಳು. ಅದು ನವೆಂಬರ್ ತಿಂಗಳೊಂದು. ಮಳೆ ಸುರಿಯುತ್ತಿತ್ತು. ಅದೇ ಸಂದರ್ಭದಲ್ಲಿ ಹಳ್ಳಿಯ ಪುಟ್ಟ ರಸ್ತೆ ಮೇಲೆ ಹೊಸ ವ್ಯಕ್ತಿಯೊಬ್ಬನು ಕಾಣಿಸಿಕೊಂಡ. ಅವನ ಹೆಸರು ವಿನಯ. ಅವನು ಪಟ್ಟಣದಿಂದ ಹಳ್ಳಿಗೆ ಕೆಲಸ ನಿಮಿತ್ತ ಬಂದಿದ್ದ. ಅವನ ಗಂಭೀರ ನೋಟ ಮತ್ತು ಮೌನ ಸ್ವಭಾವ ಎಲ್ಲರ ಕುತೂಹಲಕ್ಕೆ ಕಾರಣವಾಯಿತು. ಒಂದು ದಿನ ವಿನಯ ನದಿಯ ಪಕ್ಕ ಓಡಾಡುತ್ತಿದ್ದಾಗ ಆ ಮನೆಯ ಹತ್ತಿರ ಹೋದ. ಅಲ್ಲಿ ಲೀಲಾ ಹೂಗಿಡಗಳಿಗೆ ನೀರು ಹಾಕುತ್ತಿದ್ದಳು. ಅವಳನ್ನು ನೋಡಿದ ಕ್ಷಣದಲ್ಲಿ ವಿನಯನ ಮನಸ್ಸು ಹಿಗ್ಗಿತು. ಲೀಲಾ ಸಹ ಅವನನ್ನು ಗಮನಿಸುತ್ತಿದ್ದಳು, ಆದರೆ ಅಜ್ಜಿಯ ಕಠಿಣ ನಿಯಮಗಳಿಂದ ಅವಳು ಎಲ್ಲದಕ್ಕೂ ತಡೆ ಹಾಕಿಕೊಂಡಳು. ಹಾಲು ಹಸರಿನ ಹೊಲಗಳಲ್ಲಿ, ಬಿಸಿಲಿನ ಕಿರಣಗಳಲ್ಲಿ ಆಕಸ್ಮಿಕ ಸಂಭಾಷಣೆಗಳು ಪ್ರೀತಿಯ ಹಾರವನ್ನು ಬಂಡಿಸಿದ್ದರು. ದಿನಗಳಂತೆ ಅವರ ಸ್ನೇಹ ಪ್ರೀತಿಗೆ ಮಾರ್ಗ ಮಾಡಿತು. ಆದರೆ ಹಳ್ಳಿಯವರು ಈ ಸಂಬಂಧವನ್ನು ಒಪ್ಪಲಿಲ್ಲ. ಅಲ್ಲಿ ಎಲ್ಲರಿಗೂ ತಿಳಿದ ಒಂದೇ ಒಂದು ಕತೆ ಎದ್ದು ಬಂದಿತು. ಆ ಹಳೆಯ ಮನೆಯೊಳಗೆ ಒಂದು ಹಳೆಯ ಭಯಾನಕ ರಹಸ್ಯ ಅಡಗಿತ್ತು. ಹಳೆಯ ಹಳ್ಳಿಯ ಕತೆಗಳ ಪ್ರಕಾರ ಅಲ್ಲಿ ತಲೈಮಾರಾಗಿ ಪುನಃ ಪುನಃ ಹೊಳೆಯುವ ಶಾಪವಿತ್ತು. ಒಂದು ಹೊತ್ತಿಗೆ ಲೀಲಾ ಅದನ್ನು ನಿರಾಕರಿಸಿದರೂ ಅನಿರೀಕ್ಷಿತ ಸಂಗತಿಗಳು ನಡೆಯಲು ಶುರುವಾಯಿತು. ಒಂದು ರಾತ್ರಿ ವಿನಯ ಮತ್ತು ಲೀಲಾ ಮಾತುಕತೆ ನಡೆಸುತ್ತಿದ್ದರು. ಆಗ ಒಮ್ಮೆ ಗಾಳಿ ತೀವ್ರವಾಗಿ ಬೀಸಿತು. ಆ ಹೊತ್ತಿಗೆ ಅಜ್ಜಿಯ ಮುಖದಲ್ಲಿ ಭಯ ಸ್ಪಷ್ಟವಾಯಿತು. ಈ ಮನೆಯೊಳಗೆ ಒಬ್ಬ ಆತ್ಮ ವಾಸಿಸುತ್ತಾನೆ ಎಂದು ಅಜ್ಜಿಯು ಲೀಲಾಗೆ ಗುಟ್ಟು ಹೇಳಿದಳು. ಅವನು ಯಾವ ಪ್ರೇಮವನ್ನು ಸಹಿಸಲಾರ. ಈ ಮನೆಯೊಳಗೆ ಪ್ರೇಮ ಮೊಳಗಿದರೆ ಅವನು ಕೋಪಗೊಳ್ಳುತ್ತಾನೆ. ಈ ಮಾತು ಕೇಳಿ ವಿನಯ ಕುತೂಹಲದಿಂದ ಒಳಗೆ ಹೋದ. ಅವನು ಒಳಗೆ ಹೋದ ಕ್ಷಣ ಒಂದು ತೀವ್ರ ಶಬ್ದ ಕೇಳಿಬಂತು. ಬಾಗಿಲು ತಡಮಾಡದೆ ಬಿದ್ದಿತು. ಲೀಲಾ ಅಚಾನಕ್ಕನೆ ಬೀಗಿದಳು. ಕತ್ತಲಲ್ಲಿ ವಿನಯನನ್ನು ಹುಡುಕಲು ಮುಂದಾದಳು. ಆ ಹೊತ್ತಿಗೆ ಅವನ ಮೊಗದಲ್ಲಿ ಭಯ ಭಾಸಪಟ್ಟಿತು. ಒಮ್ಮೆ ಗಾಳಿ ನಿಂತಂತೆ ಅನಿಸಿದರೂ ಮನೆಯೊಳಗಿಂದ ಕರಾಳ ಮೂಡಿನ ಅನಿರೀಕ್ಷಿತ ಭಾವ ಮೂಡಿತು. ನೀವು ಪ್ರೀತಿಯ ಮಹತ್ವವನ್ನು ಅರಿಯಬೇಕಾಗಿಲ್ಲ ಎಂಬ ಧ್ವನಿಯೊಂದು ಕೇಳಿಬಂದಿತು. ಆಗಲೇ ಒಬ್ಬ ಹುಬ್ಬೇರಿದ ಶ್ವೇತ ಆಕೃತಿಯು ಅವರ ಎದುರು ಗೋಚರಿಸಿತು. ಲೀಲಾ ತಡಮಾಡದೆ ಮನೆಯಲ್ಲಿ ಗಂಧದೀಪ ಹಚ್ಚಿದಳು. ಆ ದೀಪದ ಬೆಳಕಿನಲ್ಲಿ ಆ ಆತ್ಮ ಹಿಂಜರಿಯಿತು. ಲೀಲಾ ಧೈರ್ಯದಿಂದ, ನಾವು ಪ್ರೀತಿಯಿಂದಲೇ ಬಂದಿದ್ದೇವೆ, ಭಯದಿಂದಲ್ಲ ಎಂದಳು. ಆ ಶಬ್ದ ಕೇಳಿದ ಶ್ವೇತ ಆಕೃತಿಯು ನಿಧಾನವಾಗಿ ಮಂಕಾಗಿ ಕಣ್ಮರೆಯಾಯಿತು. ಅದಿನದ ನಂತರ ಹಳೆಯ ಮನೆಯ ಶಾಪದ ಕತೆಗಳು ಕಡಿಮೆಯಾಗಿದವು. ವಿನಯ ಮತ್ತು ಲೀಲಾ ಹೊಸ ಜೀವನವನ್ನು ಪ್ರಾರಂಭಿಸಿದರು. ಆದರೆ ಆ ರಾತ್ರಿ ಏನಾಯಿತೋ ಯಾರೂ ಗೊತ್ತಿಲ್ಲ. ಏಕೆಂದರೆ ಮನೆ ಹಳೆಯ ರಹಸ್ಯವನ್ನು ಇಂದಿಗೂ ಅಡಗಿಸಿಕೊಂಡಿತ್ತು.